ಮಾಧವ ತುಳಸಿಯ ಪರಿಣಯವೆನುತಲಿ ಮೇದಿನಿಯಲಿ ಸಡಗರವು, ಮೇದಿನಿಯಲಿ ಸಡಗರವು. ವೇದಗಳೆಲ್ಲವೂ ನೆಲೆಸಿಹ ವೃಂದೆಗೆ, ವೇದಗಳೆಲ್ಲವೂ ನೆಲೆಸಿಹ ವೃಂದೆಗೆ ದ್ವಾದಶಿ ಪರ್ವದ ದಿನವೂ, ದ್ವಾದಶಿ ಪರ್ವದ ದಿನವೂ. ಮಾಧವ ತುಳಸಿಯ ಪರಿಣಯವೆನುತಲಿ ಮೇದಿನಿಯಲಿ ಸಡಗರವು, ಮೇದಿನಿಯಲಿ ಸಡಗರವು. ಅಂಗನೆಯರು ಭಕ್ತಿ ಭಾವದಿ ಸೇರುತ ಸಿಂಗರಿಸುತ ದೀಪವಿರಿಸಿ ಕಂಗೊಳಿಸುತ್ತಿಹ ಪರಮ ಪುನೀತೆಗೆ, ಕಂಗೊಳಿಸುತ್ತಿಹ ಪರಮ ಪುನೀತೆಗೆ ಮಂಗಳಾರತಿ ಎತ್ತಿ ನಮಿಸಿ, ಮಂಗಳಾರತಿ ಎತ್ತಿ ನಮಿಸಿ. ಮಾಧವ ತುಳಸಿಯ ಪರಿಣಯವೆನುತಲಿ ಮೇದಿನಿಯಲಿ ಸಡಗರವು. ತಲೆಬಾಗಿ ನೊರೆವಾಲ ನೆರೆವೆವು ನಾವೆಲ್ಲ ತುಳಸಿಯ ಪದದಿ ದ್ವಾದಶಿಗೆ. ಬಲವಂದು ಭಜನೆಯ ಹಾಡುತ ನಮಿಪೆವು, ಬಲವಂದು ಭಜನೆಯ ಹಾಡುತ ನಮಿಪೆವು ಹಲಧರನನು ಜನ ಸತಿಗೆ, ಹಲಧರನನು ಜನ ಸತಿಗೆ. ಮಾಧವ ತುಳಸಿಯ ಪರಿಣಯವೆನುತಲಿ ಮೇದಿನಿಯಲಿ ಸಡಗರವು. ಆಕಾಶ ದೀಪಗಳಿರಿಸಲು ಚೆಂದದಿ ರಾಕೇಂದು ಪ್ರಭೆಯಂತೆ ಮೆರುಗು ಸಾಕಾರಗೊಳ್ಳುವುದು ಬೆಳಕಿನ ಪರ್ವದಿ, ಸಾಕಾರಗೊಳ್ಳುವುದು ಬೆಳಕಿನ ಪರ್ವದಿ. ನಾಕದ ಸಂಭ್ರಮ ಮೆರುಗು, ನಾಕದ ಸಂಭ್ರಮ ಮೆರುಗು. ಮಾಧವ ತುಳಸಿಯ ಪರಿಣಯವೆನುತಲಿ ಮೇದಿನಿಯಲಿ ಸಡಗರವು.
ತುಳಸಿಗೆ ಉತ್ಥಾನ ದ್ವಾದಶಿ ಪೂಜೆಯು ಕಳೆಗೊಂಡು ಶೋಭಿಸುತಿಹಳು, ಕಳೆಗೊಂಡು ಶೋಭಿಸುತಿಹಳು. ನಳನಳಿಸುತ್ತಲಿ ಸದನದೆದುರಿನಲಿ, ನಳನಳಿಸುತ್ತಲಿ ಸದನದೆದುರಿನಲಿ ಒಳಿತನು ಕರುಣಿಸುತಿಹಳು, ಒಳಿತನು ಕರುಣಿಸುತಿಹಳು. ಮಾಧವ ತುಳಸಿಯ ಪರಿಣಯವೆನುತಲಿ ಮೇದಿನಿಯಲಿ ಸಡಗರವು, ಮೇದಿನಿಯಲಿ ಸಡಗರವು. ವೇದಗಳೆಲ್ಲವೂ ನೆಲೆಸಿಹ ವೃಂದೆಗೆ, ವೇದಗಳೆಲ್ಲವೂ ನೆಲೆಸಿಹ ವೃಂದೆಗೆ ದ್ವಾದಶಿ ಪರ್ವದ ದಿನವು, ದ್ವಾದಶಿ ಪರ್ವದ ದಿನವು. ಮಾಧವ ತುಳಸಿಯ ಪರಿಣಯವೆನುತಲಿ ಮೇದಿನಿಯಲಿ ಸಡಗರವು, ಮೇದಿನಿಯಲಿ ಸಡಗರವು, ಮೇದಿನಿಯಲಿ ಸಡಗರವು.
ದ್ವಾದಶಿ ಪರ್ವ (ಸಾಂಗತ್ಯದಲ್ಲಿ) ರಚಿಸಿದವರು ಪಾರ್ವತಿ ಶಾಸ್ತ್ರಿ, ಪುತ್ತೂರು. ಗಾಯನದಲ್ಲಿ ಶ್ರೀಮತಿ ಯಶೋದಾ ಭಟ್, ಉಪ್ಪಂಗಳ.